ಟೂ ಎತ್ತಿದ್ರೆ ಪುನಃ ಕೌಂಟ್ ಕೊಡ್ತೀನಿ. Six, seven, eight.
BiggBoss Kannada season ಹನ್ನೊಂದರ ಆಟ ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ ಪಡೆಯುತ್ತಲೇ ಇದೆ. ಬಿಗ್ ಬಾಸ್ ಮನೆಯ ರಾಜ ರಾಣಿಯ ಬಂಧನವಾಗಿದೆ. ಇದರಿಂದ ಪ್ರಜೆಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ. ಕಣ್ಣು ಕಟ್ಟಿಕೊಂಡು ತನ್ನ ನಕ್ಷೆಯನ್ನ ಜೋಡಿಸಬೇಕು. ಆ ನಕ್ಷೆಯಿಂದ ಸಿಗೋ ಕೀಲಿಯಿಂದ ರಾಜ ಅಥವಾ ರಾಣಿಯನ್ನ ಬಂಧನದಿಂದ ಬಿಡಿಸಬೇಕಿದೆ. ಆದರೆ ಇದು ಅಷ್ಟು ಸುಲಭವೇನೂ ಅಲ್ಲ. ರಾಜ ಮತ್ತು ರಾಣಿ ಕಡೆಗೆ ಪ್ರಜೆಗಳು ಈ ಒಂದು ಆಟದಲ್ಲಿ ಸಾಕಷ್ಟು ಕಿತ್ತಾಡಿದ್ದಾರೆ. Bhavya Gowda ಟೇಬಲ್ ಗುದ್ದಿ ಸಿಟ್ಟು ಹೊರಗೆ ಹಾಕಿದ್ದಾರೆ. Chaitra ಕುಂದಾಪುರ ನಿಲ್ಲದ ಮಾತಿಗೆ Trivikram ಕೂಡ ಇರಿಟೇಟ್ ಆಗಿದ್ದಾರೆ. ಅಲ್ಲಿಗೆ ಈ ಆಟದಲ್ಲಿ ಗೆದ್ದವರು ಯಾರು, ಬಂಧನದಿಂದ ಮುಕ್ತಗೊಂಡವರು ಯಾರು ಎನ್ನುವುದನ್ನ ಇವತ್ತಿನ ಸಂಚಿಕೆಯಲ್ಲಿ ಕಾದ್ ನೋಡಬೇಕಿದೆ. ಇನ್ನು ಇದರ ಮಧ್ಯೆ ರಾಜ ಮತ್ತು ರಾಣಿಯ ವೈಯಕ್ತಿಕ ಕಿತ್ತಾಟದಿಂದ ಮನೆಯ ಸದಸ್ಯರ ಮೇಲೆ ಪ್ರಭಾವ ಬೀರಿದೆ. ಕಾರಣ, ಮಣ್ಣಿನ ಅಸ್ತ್ರದ ಆಟದಲ್ಲಿ ಇಬ್ಬರು ಜಗಳವಾಡಿದ್ದಾರೆ. ಹಾಗಾಗಿಯೇ ಇಡೀ ಆಟವೇ ರದ್ದಾಗಿತ್ತು. ಇದರಿಂದ ಮನೆಯಲ್ಲಿ ಮನೆಯ ಸದಸ್ಯರಾದ Trivikram ತಮ್ಮ ಬೇಸರ ವ್ಯಕ್ತಪಡಿಸಿದ್ದಾರೆ. ಇವರ ಜಗಳದಲ್ಲಿ ನಮಗೆ ತೊಂದರೆ ಆಗ್ತಿದೆ ಅಂತಲೇ ಹೇಳಿಕೊಂಡಿದ್ದಾರೆ. ಇನ್ನು ರಾಜ ಮತ್ತು ರಾಣಿ ಇದೀಗ ವೈಯಕ್ತಿಕ ದ್ವೇಷದಿಂದಲೇ ಆಡ್ತಿದ್ದಾರೆ. ಇದನ್ನ ಗಮನಿಸಿರೋ ಸಿಂಗರ್ ಹನುಮಂತ ಅವರು ಕೂಡ ಈ ರೀತಿ ಆಟ ಆಡಿದ್ರೆ ಸರಿ ಹೋಗೋದಿಲ್ಲ, ರಾಜ ಮತ್ತು ರಾಣಿ ಕುಳಿತುಕೊಂಡು ಮಾತನಾಡಲೇಬೇಕು ಅಂತ ಹೇಳಿಕೊಂಡಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಸ್ಪರ್ಧಿ shobha Shetty ಅವರು ಬಿಗ್ ಬಾಸ್ ಮನೆಯೊಳಗೆ ಬಂದ ಮೊದಲಿನಿಂದನೂ ತುಂಬಾನೇ ಆಕ್ಟಿವ್ ಆಗಿದ್ರು. ಮಂಜು ವಿರುದ್ಧ ಅವರು ಭರ್ಜರಿ ವಾದ ನಡೆಸಿದ್ರು. ಇದನ್ನ ನೋಡಿ ಅನೇಕರು ಅಚ್ಚರಿಗೊಂಡಿದ್ರು. ಆದ್ರೆ ಅದೇ ಕೊನೆ. ಅದಾದ ಬಳಿಕ ಶೋಭಾ ಅವರು ಕೂಲ್ ಆಗಿದ್ದಾರೆ. shobha Shetty ಅವರು ತೆಲುಗು ಬಿಗ್ ಬಾಸ್ ನಲ್ಲಿ ಸಾಕಷ್ಟು ಆವೇಶದಿಂದ ಆಟ ಆಡಿದ್ರು. ಈಗ ಅವರು ಕನ್ನಡ ಬಿಗ್ ಬಾಸ್ ನಲ್ಲಿ ಸೈಲೆಂಟ್ ಆಗಿದ್ದಾರೆ. ಇದನ್ನು ನೋಡಿದ ಕೆಲವರು ತೆಲುಗು ಬಿಗ್ ಬಾಸ್ ಮನೆಯಲ್ಲಿ shobha Shetty ಅವರು ಯಾವ ರೀತಿ ಆಟ ಆಡಿದ್ರೋ ಅದೇ ರೀತಿ ಈ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಆಟ ಆಡ್ತಾರೆ ಎಂಬ ನಿರೀಕ್ಷೆ ಇಟ್ಟಿದ್ರು. ಆದರೆ shobha Shetty ಅವರು ಬಿಗ್ ಬಾಸ್ ಮನೆಗೆ ಬಂದ ಮೊದಲ ವಾರದಲ್ಲಿ ಟಾಸ್ಕ್ ಆಡಿ ಇಂಜುರಿ ಹಾಗೂ ಸೋಲಿನ ಕಾರಣಕ್ಕೆ shobha Shetty ಕಣ್ಣೀರು ಹಾಕಿದ್ರು. ಈಗ ಅವರು ಮತ್ತೆ ಅತ್ತಿದ್ದಾರೆ. shobha Shetty ಅಳುವಿನ ಹಿಂದೆ ಸಾಕಷ್ಟು ನೋವಿದೆ. ಅವರ ಉಗ್ರ ಸ್ವರೂಪ ಎಲ್ಲಿ ಹೋಯಿತು ಎಂದು ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ರು. ಈ ಟಾಸ್ಕ್ ನಲ್ಲಿ ಎರಡನೇ ರೌಂಡ್ ನಲ್ಲಿ ಶೋಭಾಗೆ ಅವಕಾಶ ಕೊಡೋದಾಗಿ ಅವರ ತಂಡದ ನಾಯಕಿ ಮೋಕ್ಷಿತ ಹೇಳಿದ್ರು. ಆದರೆ ಆ ಬಳಿಕ ಆಟವೇ ರದ್ದಾಗಿ ಹೋಯಿತು. ಇದು ಶೋಭಾಗೆ ಬೇಸರ ಮೂಡಿಸಿದೆ. ಆಡೋಕೆ ಅವಕಾಶ ಸಿಗ್ಲಿಲ್ವಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ.